ತಂಗಿಯ ಪ್ರಿಯಕರನನ್ನ ಸಾಯಿಸಿ ಪಾಪಿ ಅಣ್ಣನೊಬ್ಬ ಪಾಪ ತೊಳೆಯಲು ಕುಂಭಮೇಳಕ್ಕೆ ಹೋಗಿರುವ ಘಟನೆ ಆಳಂದ ತಾಲೂಕಿನ ಆನೂರು ಗ್ರಾಮದಲ್ಲಿ ನಡೆದಿದೆ. ಆಳಂದ ತಾಲೂಕಿನ ಖಜೂರಿ ಗ್ರಾಮದ ನಿವಾಸಿ ರಾಹುಲ್ ಎಂಬಾತ ಕೆಲವು ದಿನಗಳ ಹಿಂದೆ ನಾಪತ್ತೆಯಾಗಿದ್ದ. ಪೊಲೀಸರಿಗೆ ದೂರು ದಾಖಲಾದ ಹಿನ್ನೆಲೆಯಲ್ಲಿ ಶೋಧ ಕಾರ್ಯ ನಡೆಸಲಾಗ್ತಾ ಇತ್ತು. ನಂತರ ತನಿಖೆಯನ್ನ ತೀವ್ರಗೊಳಿಸಿದ್ದ ಪೊಲೀಸರು ರಾಹುಲ್ನ ಮೊಬೈಲ್ನ ಸಿಡಿಆರ್ ತೆಗೆದಿದ್ದಾರೆ. ಈ ವೇಳೆ ಪೊಲೀಸರಿಗೆ ಮಹತ್ವದ ಸುಳಿವು ಸಿಕ್ಕಿದೆ. ಅದರ ಆಧಾರದ ಮೇಲೆ ಓರ್ವ ಅಪ್ರಾಪ್ತನನ್ನ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ವೇಳೆ ಆತ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಆತ ನೀಡಿದ ಮಾಹಿತಿ ಆಧಾರದ ಮೇಲೆ ಪೊಲೀಸರು ಮಹಾರಾಷ್ಟ್ರ ಗಡಿಯ ಸಾಂಗ್ವಿ ಡ್ಯಾಂನಲ್ಲಿ ಶವ ಪತ್ತೆ ಮಾಡಿದ್ದಾರೆ. ಮೃತ ರಾಹುಲ್ ಆನೂರು ಗ್ರಾಮದ ಯುವತಿಯೊಬ್ಬಳನ್ನ ಪ್ರೀತಿಸ್ತಾ ಇದ್ದ. ಆಕೆಯ ಹೆಸರು ಭಾಗ್ಯವಂತಿ. ಜೀಪ್ ಚಾಲಕನಾಗಿದ್ದ ರಾಹುಲ್ ನಿತ್ಯ ತನ್ನ ವಾಹನದಲ್ಲಿ ಆಕೆಯನ್ನ ಕಾಲೇಜಿಗೆ ಕರೆದುಕೊಂಡು ಹೋಗ್ತಾ ಇದ್ದ. ಈ ವೇಳೆ ಇಬ್ಬರ ನಡುವೆ ಪ್ರೇಮಾಂಕುರವಾಗಿದೆ. ಕೊಲೆಯಾಗುವ ದಿನ ಆಕೆಯ ಅಣ್ಣ ಪೃಥ್ವಿರಾಜ್ ಮತ್ತು ತಾಯಿ ಸೀತಾಬಾಯಿ ಊರಿಗೆ ಹೋಗಿದ್ರು. ಹೀಗಾಗಿ ರಾಹುಲ್ನನ್ನ ಮನೆಗೆ ಬರುವಂತೆ ಭಾಗ್ಯವಂತಿ ಆಹ್ವಾನ ನೀಡಿದ್ದಳು ಎನ್ನಲಾಗಿದೆ. ಪ್ರಿಯತಮೆ ಕರೆಯುತ್ತಿದ್ದಂತೆಯೇ ರಾಹುಲ್ ಆಕೆಯ ಮನೆಗೆ ಬಂದಿದ್ದ. ಆದರೆ ಅಂದೇ ಅಚಾನಕ್ಕಾಗಿ ಯುವತಿಯ ಅಣ್ಣ ಪೃಥ್ವಿರಾಜ್ ಮನೆಗೆ ಬರ್ತಾನೆ. ತಂಗಿ ಜೊತೆ ರಾಹುಲ್ ಇರೋದನ್ನ ನೋಡಿ ಶಾಕ್ ಆಗಿದ್ದಾನೆ. ಕುಪಿತಗೊಂಡ ಆತ ರಾಹುಲ್ ಮೇಲೆ ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದಾನೆ. ಪರಿಣಾಮ ರಾಹುಲ್ ಅಲ್ಲೇ ಜೀವ ಬಿಡ್ತಾನೆ. ಕೊಲೆ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ ಯುವತಿಯ ಅಣ್ಣ ಶವ ಸಾಗಿಸಲು ಸ್ನೇಹಿತರ ಸಹಾಯ ಪಡಿತಾನೆ. ಅದೇ ಗ್ರಾಮದ ಪವನ್ ಮತ್ತು ಇನ್ನೊಬ್ಬನ ಸಹಾಯ ಪಡೆದು ಬೈಕ್ ಮೇಲೆ ಶವ ಇಟ್ಕೊಂಡು ಸಾಂಗ್ವಿ ಡ್ಯಾಂನಲ್ಲಿ ಕಲ್ಲು ಕಟ್ಟಿ ಬಿಸಾಕಿದ್ದಾರೆ ಎನ್ನಲಾಗಿದೆ. ನಂತರ ಏನೂ ನಡೆಯದೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾಡಿದ ಪಾಪ ತೊಳೆಯಲು ಕುಂಭಮೇಳಕ್ಕೆ ಹೋಗಿದ್ದಾನೆ. ಇತ್ತ ಶವ ಸಿಗುತ್ತಿದ್ದಂತೆಯೇ ಆತನ ಸಹೋದರಿ ಮತ್ತು ತಾಯಿ ಕೂಡ ಪರಾರಿಯಾಗಿದ್ದಾರೆ. ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಸದ್ಯ ಶವ ಸಾಗಿಸಲು ಸಹಾಯ ಮಾಡಿದ ಆರೋಪದ ಅಡಿ ಪವನ್ ಮತ್ತು ಇನ್ನೊಬ್ಬ ಅಪ್ರಾಪ್ತನನ್ನ ಬಂಧಿಸಿದ್ದಾರೆ. ಆಳಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಂಗಿಯ ಪ್ರಿಯಕರನನ್ನ ಸಾಯಿಸಿ ಪಾಪಿ ಅಣ್ಣನೊಬ್ಬ ಪಾಪ ತೊಳೆಯಲು ಕುಂಭಮೇಳಕ್ಕೆ ಹೋಗಿರುವ ಘಟನೆ ಆಳಂದ ತಾಲೂಕಿನ ಆನೂರು ಗ್ರಾಮದಲ್ಲಿ ನಡೆದಿದೆ. ಆಳಂದ ತಾಲೂಕಿನ ಖಜೂರಿ ಗ್ರಾಮದ ನಿವಾಸಿ ರಾಹುಲ್ ಎಂಬಾತ ಕೆಲವು ದಿನಗಳ ಹಿಂದೆ ನಾಪತ್ತೆಯಾಗಿದ್ದ. ಪೊಲೀಸರಿಗೆ ದೂರು ದಾಖಲಾದ ಹಿನ್ನೆಲೆಯಲ್ಲಿ ಶೋಧ ಕಾರ್ಯ ನಡೆಸಲಾಗ್ತಾ ಇತ್ತು. ನಂತರ ತನಿಖೆಯನ್ನ ತೀವ್ರಗೊಳಿಸಿದ್ದ ಪೊಲೀಸರು ರಾಹುಲ್ನ ಮೊಬೈಲ್ನ ಸಿಡಿಆರ್ ತೆಗೆದಿದ್ದಾರೆ. ಈ ವೇಳೆ ಪೊಲೀಸರಿಗೆ ಮಹತ್ವದ ಸುಳಿವು ಸಿಕ್ಕಿದೆ. ಅದರ ಆಧಾರದ ಮೇಲೆ ಓರ್ವ ಅಪ್ರಾಪ್ತನನ್ನ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ವೇಳೆ ಆತ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಆತ ನೀಡಿದ ಮಾಹಿತಿ ಆಧಾರದ ಮೇಲೆ ಪೊಲೀಸರು ಮಹಾರಾಷ್ಟ್ರ ಗಡಿಯ ಸಾಂಗ್ವಿ ಡ್ಯಾಂನಲ್ಲಿ ಶವ ಪತ್ತೆ ಮಾಡಿದ್ದಾರೆ. ಮೃತ ರಾಹುಲ್ ಆನೂರು ಗ್ರಾಮದ ಯುವತಿಯೊಬ್ಬಳನ್ನ ಪ್ರೀತಿಸ್ತಾ ಇದ್ದ. ಆಕೆಯ ಹೆಸರು ಭಾಗ್ಯವಂತಿ. ಜೀಪ್ ಚಾಲಕನಾಗಿದ್ದ ರಾಹುಲ್ ನಿತ್ಯ ತನ್ನ ವಾಹನದಲ್ಲಿ ಆಕೆಯನ್ನ ಕಾಲೇಜಿಗೆ ಕರೆದುಕೊಂಡು ಹೋಗ್ತಾ ಇದ್ದ. ಈ ವೇಳೆ ಇಬ್ಬರ ನಡುವೆ ಪ್ರೇಮಾಂಕುರವಾಗಿದೆ. ಕೊಲೆಯಾಗುವ ದಿನ ಆಕೆಯ ಅಣ್ಣ ಪೃಥ್ವಿರಾಜ್ ಮತ್ತು ತಾಯಿ ಸೀತಾಬಾಯಿ ಊರಿಗೆ ಹೋಗಿದ್ರು. ಹೀಗಾಗಿ ರಾಹುಲ್ನನ್ನ ಮನೆಗೆ ಬರುವಂತೆ ಭಾಗ್ಯವಂತಿ ಆಹ್ವಾನ ನೀಡಿದ್ದಳು ಎನ್ನಲಾಗಿದೆ. ಪ್ರಿಯತಮೆ ಕರೆಯುತ್ತಿದ್ದಂತೆಯೇ ರಾಹುಲ್ ಆಕೆಯ ಮನೆಗೆ ಬಂದಿದ್ದ. ಆದರೆ ಅಂದೇ ಅಚಾನಕ್ಕಾಗಿ ಯುವತಿಯ ಅಣ್ಣ ಪೃಥ್ವಿರಾಜ್ ಮನೆಗೆ ಬರ್ತಾನೆ. ತಂಗಿ ಜೊತೆ ರಾಹುಲ್ ಇರೋದನ್ನ ನೋಡಿ ಶಾಕ್ ಆಗಿದ್ದಾನೆ. ಕುಪಿತಗೊಂಡ ಆತ ರಾಹುಲ್ ಮೇಲೆ ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದಾನೆ. ಪರಿಣಾಮ ರಾಹುಲ್ ಅಲ್ಲೇ ಜೀವ ಬಿಡ್ತಾನೆ. ಕೊಲೆ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ ಯುವತಿಯ ಅಣ್ಣ ಶವ ಸಾಗಿಸಲು ಸ್ನೇಹಿತರ ಸಹಾಯ ಪಡಿತಾನೆ.
ಅದೇ ಗ್ರಾಮದ ಪವನ್ ಮತ್ತು ಇನ್ನೊಬ್ಬನ ಸಹಾಯ ಪಡೆದು ಬೈಕ್ ಮೇಲೆ ಶವ ಇಟ್ಕೊಂಡು ಸಾಂಗ್ವಿ ಡ್ಯಾಂನಲ್ಲಿ ಕಲ್ಲು ಕಟ್ಟಿ ಬಿಸಾಕಿದ್ದಾರೆ ಎನ್ನಲಾಗಿದೆ. ನಂತರ ಏನೂ ನಡೆಯದೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾಡಿದ ಪಾಪ ತೊಳೆಯಲು ಕುಂಭಮೇಳಕ್ಕೆ ಹೋಗಿದ್ದಾನೆ. ಇತ್ತ ಶವ ಸಿಗುತ್ತಿದ್ದಂತೆಯೇ ಆತನ ಸಹೋದರಿ ಮತ್ತು ತಾಯಿ ಕೂಡ ಪರಾರಿಯಾಗಿದ್ದಾರೆ. ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಸದ್ಯ ಶವ ಸಾಗಿಸಲು ಸಹಾಯ ಮಾಡಿದ ಆರೋಪದ ಅಡಿ ಪವನ್ ಮತ್ತು ಇನ್ನೊಬ್ಬ ಅಪ್ರಾಪ್ತನನ್ನ ಬಂಧಿಸಿದ್ದಾರೆ. ಆಳಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.